ರಾಣಿ, ನಿಮ್ಮಪ್ಪಯ್ಯ ಹೊಲ್ತಕ್ ಹೋಗಿದ್ ಕಾಣ್ಲೇ ಇಲ್ವಲ್ಲೇ? ಅಯ್ಯೋ ಅಮ್ಮ, ಇರು, ಅಪ್ಪಯ್ಯ ಮನೆಗೆ ಇರ್ಬೇಕೇನೋ, ಹೋಗುತ್ತೆ ಇಲ್ಲ ಆಸಿ ಹೋಗುತ್ತಲ್ಲ, ನಾವವಾಗ ಮನೆಗೆ ಹೋಗೋಣ. ಅವ್ರ ಕೈಗೆ ಏನಾನ ಸಿಗೇ ಬಿದ್ರಿ ಅದು ಹೆಂಗ್ ಬೈತಾರೋ ಏನೋ. ಅವತ್ತು ಸಿಟ್ನಾಗ ಅದೇ ಹೋದ್ರು, ಅವತ್ತಿಂದ ನಾವು ಅವ್ರಿಗೆ ಸಿಕ್ಕೇ ಇಲ್ಲ. ಇಲ್ದಿದ್ರೆ ಗಂಡನ ಮನೆಗೆ ಈಗಲೇ ಹೋಗು ಅಂತ ಬೈದ್ರೆ ಏನು ಮಾಡೋದು? ನಾವು ಅಲ್ಲಿ ಹೋಗಿ ಅವ್ರ ಕಾಲು ಇಟ್ಕೊಂಡ್ರೆ ಅವ್ರ ಮನೆಗೆ ಸೇರ್ಸಲ್ಲ, ಏನು ಮಾಡೋದು? ಹಾಂ, ಎಷ್ಟು ದಿನ ಅಂತ ಅಪ್ಪನ ಕಣ್ಣಿಂದ ಹಿಂಗೆ ತಪ್ಪಿಸ್ಕೊಂಡು ಓಡಾಡೋದಮ್ಮ? ಹಾಂ, ಅಯ್ಯೋ ನನಗಂತೂ ಇದು ಒಳ್ಳೆ ಪದ್ಧತಿ ಆಯ್ತು ಅನ್ಸುತ್ತೆ ಹೋಗಮ್ಮ ಅಂತ. ಅಯ್ಯೋ ಅಲ್ಲೇ ಅತ್ಲಾಗೆ ಹೆಂಗೋ ಅತ್ಲಾಗೆ ಬೈದು ಬೈಸ್ಕೊಂಡು ಅತ್ಲಾಗೆ ಹೆಂಗೋ ಅತ್ಲಾಗೆ ಕ್ಷಮೆ ಕೇಳಿದ್ರೆ ಸುಮ್ಮನೆ ಒಳಗೆ ಕರ್ಕೊಂಡಿರೋರು, ನೀನೇ ಎಲ್ಲ ಮಾಡಿದ್ದು. ಹ್ಞೂ ನಾನೇನೇ ಮಾಡೋಣ ಏನೋ, ನಿನ್ನ ಗಂಡಗೂ ನಿಮ್ಮ ಅತ್ತಿಗೆ ಒಂದಿಟ್ಟು ಬುದ್ಧಿ ಬರಲಿ ಅಂತ ಹಿಂಗೆ ಮಾಡಿದೆ. ಈ ನಿಮ್ಮ ಅಪ್ಪಯ್ಯ ಇಂಥವನು ಅಂತ ನಿಮ್ಮತ್ತಿಗ ನಾನು ಇರೋ ಸತ್ಯ ಹೇಳ್ಬೇಡ ಅಂತ ಹೇಳಿದ್ದು. ಅವತ್ತೇ ಏನಾದ್ರೂ ಇರೋ ಸತ್ಯ ಹೇಳಿದ್ರೆ ಅಷ್ಟೇನೆ, ಅವತ್ತೇನೆ ಮನೆಗೆ ಬಿಟ್ಕೊಂತಿರ್ಲಿಲ್ಲ ನಿನ್ನು ನನ್ನೂ. ಹಾ, ಮೊದ್ಲು ಹೋಗಿ ಕರ್ಕೊಂಡೋಗಿ ಗಂಡನ ಮನೆಗೆ ಬಿಟ್ಟು ಬರಾಗಂತಾನ ನನ್ನ ಮಕ್ಕುಗೆ ನಿಮ್ಮಪ್ಪಯ್ಯ. ಹಾ ಬಿಡು, ಈಗ ನಾನು ಇನ್ನೊಂದು ಸ್ವಲ್ಪ ದಿನ ನಿಮ್ಮ ಅಪ್ಪನ ಸಿಟ್ಟು ಕಮ್ಮಿ ಆಗೋವರೆಗೂ ನಂಗೆ ತಪ್ಪಿಸ್ಕೊಂಡು ಓಡಾಡೋಣ, ಆಮೇಲೆ ನಡೆಯುತ್ತೆ. ಹಾ, ಸ್ವಲ್ಪ ದಿನ ಆದ್ಮೇಲೆ. ಹಾ, ಒಂದು ವಾರ ಹೋಗ್ಲಿ, ಈಗ ಒಂದ ನಾಲ್ಕೈದು ದಿವಸ ಆಯ್ತೇನೋ ನಾವು ಬಂದು, ನಾಲ್ಕೈದು ದಿವಸ ಆಯ್ತಾ ಮೂರು ದಿವಸ ಆಯ್ತೇನಮ್ಮ? ಹಾ, ಯೋಸ್ ದಿನ ನಾನು ಆಗ್ಲಿ ಅವಳು ಹಿಂಗೆ ಬೀದಿಗೆ ನಿಂತ್ಕೊಂಡು ಯಾರು ಕಾಯ್ತಾರಮ್ಮ? ಹಾ, ಬಿಡು. ಇದ್ಯಾಕೆ ರಾಣಿ, ನೀನು ನಿಮ್ಮ ಅಮ್ಮ ಇನ್ನೂ ದಿನ ಇಲ್ಲಿ ಬಂದು ನಿಂತ್ಕೊಂತೀರಾ ಇಟ್ಟತ್ನಾಗ? ಹಾ, ಯಾಕೆ? ಏ ಮುದ್ದಜ್ಜಿ, ನಾವು ಹೆಂಗಾದ್ರೂ ನಿಂತ್ಕೊಂತೀವಿ, ಅದನ್ನ ಕಟ್ಕೊಂಡು ನಿನಗೇನಾಗ್ಬೇಕು? ನೀನ್ ಎಲ್ಲಿಗೆ ಹೋಗ್ಬೇಕು ಅಂತಿದ್ಯೋ ಹೋಗು ಸುಮ್ಮನೆ. ಹಾ, ನಾವ್ ಹೆಂಗಾದ್ರೂ ನಿಂತ್ಕೊಂತೀವಿ, ನಿನ್ಗೆ ಯಾಕೆ ಅದನ್ನ ಕಟ್ಕೊಂಡು? ಅಯ್ಯೋ ದಿನ ಯಾಕೋ ನಿಂತ್ಕೊಂತೀರಲ್ಲ ರಾಣಿ ಊರಿಂದ ಬಂದ ಊರಿಗೆ ಬಂದಾಗಿಂದನ, ಅದಕ್ಕೇನೆ ಯಾಕೆ ಹಿಂಗ್ ಬಗ್ ಬಗ್ ನೋಡ್ತೀರಾ? ನಿಮ್ಮ ಮನೆ ಕಡೆಗೆ ಒಂದ್ಸರಿ ನೋಡ್ತೀರಾ, ಇತ್ಲಾಗ ಒಂದ್ಸರಿ ನೋಡ್ತೀರಾ, ಯಾಕೆ? ಹಾ, ಏನೋ ಕಳ್ಳರು ನೋಡ್ದಂಗ್ ನೋಡ್ತೀರಾ? ಆ ಅಜ್ಜಿ, ನಾವೇನು ಕಳ್ಳರಲ್ಲ, ಸುಮ್ಮನೆ ಹೋಗು. ನಾವು ಏನೋ ಸುಮ್ಮನೆ ನಿಂತಿದೀವಿ ಅಷ್ಟೇನೆ, ನಾವೇನೇನು ಏನು ಕಳ್ತನ ಮಾಡಿಲ್ಲ, ಸುಮ್ಮನೆ ಹೋಗಕ್ ಕಲ್ತ್ಕ. ನಿಮ್ಮ ಮನೆಗೆ ಏನಾನ ಬಂದು ಕಳ್ತನ ಗಿಳ್ತನ ಮಾಡಿದೀವ? ಯಾಕಂಗ್ ಮಾತಾಡ್ತಾ ಇದೀಯಾ? ನಿನ್ಗೇನ್ ಕಷ್ಟ? ನಾವು ಇಲ್ಲಿ ರಸ್ತೆ ನಿಂತ್ಕೊಂಡಿದ್ರೆ ಏನೋ ನಿನ್ ಎದೆ ಮ್ಯಾಕ್ ನಿಂತ್ಕೊಂಡಿದೀವ, ಯಾಕಂಗ್ ಮಾಡ್ತಾ ಇದೀಯಾ? ಹಾ, ಸುಮ್ಮನೆ ಹೋಗಕ್ ಕಲ್ತ್ಕ. ಏನೇ ರಾಣಿ, ಹಾ ಅಲ್ಲ, ಮದ್ವೆ ಆಗಿ ಗಂಡನ ಮನೆಗೆ ಹೋಗಿ ತವ್ರ ಮನೆಗೆ ಬಂದಿರೋ ಹೆಣ್ಮಕ್ಳಿಗೆ ಇಷ್ಟೊಂದು ಅಹಂಕಾರ ಇರಬಾರ್ದು, ಸ್ವಲ್ಪ ತಗ್ಗಿ ಬಗ್ಗಿ ಮಾ ನಡಿಬೇಕು. ಏನ್ ಹಿಂಗ್ ಮಾತಾಡ್ತಾ ಇದೆಯಲ್ಲ? ಹಾ, ಯಾಕೆ ಹಿಂಗ್ ನಿಂತಿದ್ರ ಕದ್ದು ಮುಚ್ಚಿ, ಯಾಕೆ ಹಿಂಗ್ ನೋಡ್ತಾ ಇದೀರಾ ಅಂತಂದ್ರೆ? ಹಾ, ಹಿಂಗ ಮಾತಾಡೋದು ತಾಯಿ ಮಗಳೂನು? ಹಾ, ಯಾಕೆ ಇಲ್ಲಿ ನಿಂತಿದ್ರ? ಯಾವನ ನಾಯಿಗಳು ಬಂದು ಓಡಿಸ್ಕೊಂಡ್ ಬರ್ಬೇಕು ಹೊಟ್ಟಿಸ್ಕೊಂಡು, ಅವಾಗ ಗೊತ್ತಾಗುತ್ತೆ. ಇಲ್ಲಿ ನಿಂತ್ಕೊಂಬಲ್ಲ ಇನ್ನೊಂದ್ಸಲನ. ಏನೋ ಈ ಮೂರ್ ನಾಲ್ಕು ದಿವಸದಿಂದ ಯಾಕೋ ಬಂದು ಇಲ್ಲಿ ನಿಂತ್ಕೊಂತಾ ಇದ್ದೀರಲ್ಲ, ಅದಕ್ಕೆ ಕೇಳಿದ್ರೆ ನನ್ ಮೇಲೆ ರೇಗಾಡ್ತೀರಾ? ಹಾ, ನಾವ್ ಯಾಕಾದ್ರೂ ನಿಂತ್ಕೊಂತೀವಿ, ನೀನ್ ಸುಮ್ಮನೆ ಹೋಗದ್ ಕಲ್ತ್ಕ, ಸುಮ್ಮನೆ ಮಾತಾಡೋದಷ್ಟು ಜಗಳ ನಮಗೆ ಸಿಟ್ಟು ತರಿಸ್ಬೇಡ, ಹೋಗೋದು ಸುಮ್ಮನೆ. ಆಯ್ತು ಬಿಡ್ರೆ, ಹೋಗ್ತೀನಿ ಬಿಡು, ಇಲ್ಲೇ ನಿಂತ್ಕೊಳ್ರಿ, ನನಗೇನಾಗ್ಬೇಕಾಗೈತಿ? ರಾತ್ರಿ ಎಲ್ಲ ಇಲ್ಲೇ ಮಲ್ಕೊಂಡು ಉಲ್ಡಾಡ್ರಿ, ನನಗೇನಾಗ್ಬೇಕಾಗೈತಿ? ಏನೋ ಯಾಕೆ ನಿಂತಿರ ಅಂತ ಕೇಳಿದ್ರೆ ತಾಯಿ ಮಗಳು ನನ್ನ ಮೇಲೆ ಬರ್ತಾರೆ ಹಂಗೇನೆ ಜಗಳಕ್ಕೇನೆ. ಏನ್ ನಾನೇನೇನು ಅನ್ಬಾರ್ದೇನೋ ಅನ್ನೇ ಕೇಳಬಾರ್ದೇನೋ ಕೇಳಿನಿ ಅಮ್ಮಂಗೆ. ಹಾ, ಹೆಂಗಾದ್ರೂ ಮಾಡ್ಕೇಳ್ರಿ, ನನಗೇನಾಗ್ಬೇಕಾಗೈತಿ?
ಅಯ್ಯೋ, ಈ ಮುದುಕಿ ಜಗಳ ಮಾಡಿ ನಿಮ್ಮ ಅಪ್ಪ ಓದ್ನೋ ಬಿಟ್ನೋ ನೋಡ್ಲೇ ಇಲ್ವಲ್ಲೇ. ಹ್ಮ್, ಹೋಗಿ ಬಗ್ ನೋಡ್ ಬರಗ್ರಿ. ಅಯ್ಯೋ ಅಮ್ಮ, ಇಲ್ಲ ಕಣಮ್ಮ, ಕಾಣಿಸ್ತಾ ಇಲ್ಲ. ಹೋಯ್ತೋ ಬಿಡ್ತೋ ಈ ಅಜ್ಜಿ ಯಾವಳ ಬಂದು ಥು ಹೋಗತ್ತ. ಹ್ಮ್, ಹೋಗು, ಹೋಗಿರ್ಬೋದು ಬಾ. ಅಲ್ಲೇ ಯೋಟತ್ತಾತ ನಾವು ಇಲ್ಲಿಗೆ ಬಂದು ಹೋಗಣ ಬಾ. ಅಪ್ಪ ಇಟ್ಟತ್ತಿಗೆ ಹೊಲ್ತಕ್ ಹೋಗಿರುತ್ತೆ. ಓ ಬ್ಯಾಡ ಇರೇ, ಈ ಯಾರನ್ನ ಬರ್ಲಿ ಸುಂದ್ರಗಿಂದ್ರ ಏನಾರ ಬಂದ್ರೆ ಕೇಳೋಣ. ನೀರು ಹಗೋಲ್ ಬರ್ತಾ ಇದೆ ನೋಡು, ಅವನೇ ಕೇಳೋಣ. ನಿಮ್ಮ ಅಪ್ಪ ಮಂತಾಗೆ ಇತ್ತೇನೋ ಅಂತಾನ ಕೇಳ್ಕೊಂಡು ಹೋಗೋಣ. ಹಂಗಾದ್ರೆ ಸರಿ ಆಗುತ್ತೆ, ಇಲ್ಲಾಂದ್ರೆ ಹೋಗಿ ಉಗ್ಗಿಸ್ಕೋಬೇಕಾಗುತ್ತೆ ನಿಮ್ಮ ಅಪ್ಪನ ತಾಗಿ. ಅಯ್ಯೋ ಅಮ್ಮ, ಉಗ್ಗಿಸ್ಕೊಂಡ್ರು ಪರವಾಗಿಲ್ಲ, ಎಷ್ಟು ದಿನ ಅಂತೇಳಿ ಅಪ್ಪನ ಕಣ್ ತಪ್ಪಿಸಿ ಹಿಂಗ್ ಹೊರಗಿರಕ್ಕಾಗುತ್ತೆ ಹೇಳು? ಅಪ್ಪಯ್ಯ ಬರೋ ಅಷ್ಟಲ್ಲಿ ನಾವು ಹೋಗಿ ಮನೆ ಕಂಡಿರ್ತೀವಿ. ಅಪ್ಪಯ್ಯ ಎದ್ದು ಹೊಲ್ತಕ್ ಹೋಗೋ ಅಷ್ಟರಲ್ಲಿ ನಾವ್ ಎದ್ದು ಹೊರಗೆ ಬಂದು ನಿಂತ್ಕೊಂತೀವಿ. ಊಟಕ್ಕೆ ಬಂದಾಗ ಬಂದು ನಿಂತ ನಿಂತ್ಕೊಂಡಿರ್ತೀವಿ. ಏ ಹೋಗು, ನನಗಂತೂ ಇದೆಲ್ಲ ಆಗಲ್ಲಮ್ಮ. ಬಾ, ಬೈದ್ರು ಬೈಲೇಳು, ಹೋಗೋಣ ಮಂತಕ್ಕೆ. ಅಯ್ಯೋ ಸುಮ್ಮನಿರೇ, ನಿಮ್ಮ ಅಪ್ಪನ ಸಿಟ್ಟಿನ್ನೂ ಕಮ್ಮಿ ಆಗಿಲ್ಲ. ಒಂದು ವಾರ ಹಂಗೆ, ಆಮೇಲೆ ಸಿಟ್ಟು ಕಮ್ಮಿ ಆದಾಗ ಆ, ನಿಮ್ಮ ಅಪ್ಪಯ್ಯನೇನೆ ಕರೆದು ಮಾತಾಡ್ಸುತ್ತೆ, ಸುಮ್ಮನಿರು. ಈಗಾದ್ರೆ ಬಾಯಿಗೆ ಬಂದಂಗೆ ಬೈಸ್ಕೋಬೇಕಾಗುತ್ತೆ. ನಿನ್ನ ಬೈಯೋದ್ಕಿನ್ನ ನನ್ನೇ ಜಾಸ್ತಿ ಬೈಯೋದು ನಿಮ್ಮ ಅಪ್ಪಯ್ಯ. ಹಾ.
ಐ ಯಕ್ಕ, ಅಮ್ಮ, ಯಾಕೆ ಇಲ್ಲಿ ನಿಂತ್ಕೊಂಡಿದ್ದೀರಾ? ಹಾ, ಬರಲ್ವೇ ನಿಮ್ಮ ಅಂತಕ್ಕೆ?
ಸುಂದ್ರ, ಬಂದ್ಯಾ? ಬಂದ್ಯೇನೋ? ಅಪ್ಪಯ್ಯ ಮಂತಗಿತ್ತ ಹೊಲ್ತಕ್ ಹೋತ ಅಲ್ಲೇನೆ?
ಯಾಕೆ ಯಕ್ಕ?
ಯಾಕನಾಗ್ಲಿ ಕೇಳೋದಕ್ಕಷ್ಟೇ ಉತ್ತರ ಕೊಡ್ಬೇಕಷ್ಟೇನೆ. ಹಾ, ಮಂತ ಇತ್ನಾ ನಿಮ್ಮ ಅಪ್ಪಯ್ಯ ಇಲ್ಲ ಹೊಲ್ತಕ್ ಹೋತ ಹೇಳು, ಅಷ್ಟೇ ಹೇಳು. ಹಾ, ಯಾಕೆ ಏನು ಅಂತನ ಕೇಳಕ್ ಹೋಗ್ಬೇಡ, ಸುಮ್ಮನ ಮಾತಾಡ್ಬೇಡ. ಅದ್ ಈ- ನಿಮ್ಮ ಅಪ್ಪ ಇತ್ತ ಇಲ್ವಾ ಅದನ್ನ ಸರಿಯಾಗಿ ಹೇಳು.
ಅಯ್ಯೋ, ಯಾಕಂಗ ಆಡ್ತೀಯಮ್ಮ? ಅವಪ್ಪಯ್ಯ ಉಂಡು ಆಲೆ ಓತು. ಯಾಕೆ ಅಪ್ಪ ಇದ್ದಾಗ ನೀವು ಬರಲ್ವಾ ಮಂತಕ್ಕೆ? ಹಾ, ಅಪ್ಪ ಯಾಕೆ ಹೇಳ್ತಿತ್ತು, ಎಲ್ಗೋದ್ರು ನಿಮ್ಮ ಅಮ್ಮ ಏನು ಅಕ್ಕ ಏನು ಅಂತಾನ. ನನಗೆ ಗೊತ್ತಿಲ್ಲ ಕಣಪ್ಪ ಅಂದೆ.
ಹೌದಾ, ಸದ್ಯ ಯಮ್ಮ, ಅಪ್ಪಯ್ಯ ಮಂತಕ್ ಹೋಗೈತಂತೆ, ನಡಿ ನಾವು ಹೋಗೋಣ ಮನೆಗೆ. ಹಾ.
ಹೋಗ್ರಿ ಹೋಗ್ರಿ, ಅಪ್ಪಯ್ಯ ಇನ್ನ ಹೋಗಿಲ್ಲ. ನನ್ನೇ ಬೈತೀರಾ ಯಾಕೆ ಅಂತ ಕೇಳಿರಿ? ಹಾ, ಅಪ್ಪಯ್ಯ ಅಲ್ಲೇ ಐತೆ, ಹೋಗ್ರಿ, ನಿಮ್ಮನ್ ಸರಿಯಾಗಿ ಬೈತೈತೆ. ಹಾ, ಬರ್ಲಿ ಅಂತ ನಾ ಅಲ್ಲೇ ಕಾತ್ಕೊಂಡ್ ಕುಕ್ಕೊಂಡೈತೆ. ದಿನ ತಪ್ಪಿಸ್ಕೊಂಡು ಹೋಗ್ತೀರಾ, ಇವತ್ತು ಬರ್ಲಿ ಅಂತ ಇಲ್ಲೇ ಕುಕ್ಕೊಂಡೈತು ಅಲ್ತಕ್ಕ ಹೋಗ್ದಂಗೆ. ಹಾ, ನಿಮಗೆ ಸರಿಯಾಗಿ ಪೂಜೆ ಮಾಡುತ್ತೆ ಮಂತಕ್ಕೆ ಹೋದಾಗ. ನಾನು ಬರ್ತೀನಿ. ಅಯ್ಯೋ, ನಾನು ಹೋಗೋದು ಬೇಡಪ್ಪ, ನಾನು ಆ ಗುಂಡನ್ ಜೊತೆಗೆ ಆ, ಅಲ್ಲಿ ಹೋಗೋಣ. ಹಾಂ, ಹೊಲ್ತಕ್ಕೆ.
ಅರೆರೆರೆರೆ ಗಿಳಿ ರಾಮ, ಹೊಯ್ ಪಂಚರಂಗಿ ರಾಮ, ಮಾತಾಡು ಮಾತಾಡು ನನ್ನ ಪುಟ್ಟ ರಾಮ, ಒಂದು ಮಾತಾಡು ನನ್ನ ಮುದ್ದು ರಾಮ. ಅರೆರೆರೆರೆ ಗಿಣಿ ರಾಮ, ಹೊಯ್ ಪಂಚರಂಗಿ ರಾಮ. ಏ ಶ್ರೀದೇವಿ, ಹಾಡು ಹೇಳಿದ್ ಸಾಕು. ಎಲ್ಲಿ ನಿಮ್ಮ ಮಾವ?
ಅಯ್ಯೋ ಅತ್ತೆ, ನೀವೆಲ್ಲಿಗೆ ಹೋಗಿದ್ರಿ ಊಟ ಮಾಡೋದ್ ಬಿಟ್ಟು? ಏ ನಾವ್ ಎಲ್ಲಿಗಾದ್ರೂ ಹೋಗ್ತೀವಿ, ನಾನ್ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು. ಎಲ್ಲಿ ನಿಮ್ಮ ಮಾವ ಎಲ್ಲಿ? ಹಾ, ಅವ್ರ ಮನೆ ಒಳಗೆ ಇದ್ದಾರೆ. ಯಾಕತ್ತೆ ಸುಳ್ಳು ಹೇಳ್ಬೇಡ್ವೆ, ಮನೆ ಒಳಗ ಇದಾರಂತೆ. ಹಾ, ಓಹೋ, ಸುಂದ್ರಾನೇ ಹೇಳವನೇ ಹೊಲ್ತಕ್ಕೋತು ಅಪ್ಪಯ್ಯ ಅಂತಾನ, ಇವಳು ಸುಳ್ಳು ಹೇಳ್ತಾಳೆ ನಮ್ಮನ್ನ ಎದುರ್ಸಾಕಿ. ಹಾ, ನಾವ್ ಎದ್ರಕೊಂಡ್ಬಿಡ್ತೀವ, ನೀನ್ ಹಿಂಗ್ ಸುಳ್ಳು ಹೇಳ್ಬಿಟ್ರಿ. ಅಯ್ಯೋ ಅತ್ತೆ, ನಾನೇ ಸುಳ್ಳು ಹೇಳಿ, ಒಳಗೆ ಇದಾರೆ ಮಾವ, ಬೇಕು ಅಂದ್ರೆ ಕರೀಲ ಈಗ. ನಮ್ಮನೇನು ಎದುರಿಸ್ತೀಯಾ? ಪೆಂಗ ಅನ್ಕೋಬೇಡ ನಮ್ಮನ್ನ, ಕರಿ ನೋಡೋಣ. ಹೊಲ್ತಕ್ಕೋತು ಅಂತ ಸುಂದ್ರ ಹೇಳವನೇ, ಇವಳು ಒಳಗೈತೆ ಮಾವ ಕರೀಲ ಅಂತಾಳೆ. ಹಾ, ನಾವೇನೇನು ನೀನ್ ಕರಿತೀನಿ ಅಂದೇಡ್ಕೆ ಎದ್ರಕೊಂಡು ಓಡಾಕ್ತೀವಿ ಮನೆ ಬಿಟ್ಟು ಅನ್ಕೊಂಡಿದ್ ಏನ್ ಹೊರಕ್ಕೆ? ಹಾ ಹಾ, ಕರಿಯ ನೋಡೋಣ, ಈಗ ಬರಬಾರ್ದಲ್ಲ. ಆಯ್ತು ಕರಿತೀನಿ ಇರ್ರಿ ಇಲ್ಲೇನೆ. ಮಾವ ಮಾವ, ಅತ್ತೇನು ರಾಣಿ ಬಂದ್ರು, ಬನ್ನಿ ಹೊರಕ್ಕೆ. ಅಯ್ಯೋ ಅಮ್ಮ, ಅಪ್ಪ ಇಲ್ಲೇ ಐತಲ್ಲಮ್ಮ. ಆ ಸುಂದ್ರ ನೋಡಿರಿ, ಅಪ್ಪ ಇಲ್ಲ ಹೊಲ್ತಕ್ಕೋತು ಅಂತ ಹೇಳ್ದ. ಅಯ್ಯಯ್ಯೋ, ಈ ಶ್ರೀದೇವಿ ಹೇಳಿರೋದ್ ನಿಜಾನೇ. ಅಯ್ಯೋ ಅಮ್ಮ, ಸಿಗಾಕೊಂಡ್ವಿ ಈಗ, ಏನಮ್ಮ ಮಾಡೋದು?
ಏನು ಹಂಗ ಆಶ್ಚರ್ಯವಾಗಿ ನೋಡ್ತಾ ಇದೀರಲ್ಲ? ಹಾ, ಇಷ್ಟು ದಿನ ನಾ ತಪ್ಪಿಸ್ಕೊಂಡು ಓಡಾಡ್ತಿದ್ರಿ ತಾನೇ ನನ್ನ ಕಣ್ಣಿಗೆ ಬೀಳ್ದಂಗೆ? ಹಾ, ಅದಕ್ಕೆ ಇವತ್ತು ನೀವಿಬ್ರು ಬರ್ಲಿ ಅಂತ ನಾ ಮನೆಯಾಗೆ ಇದ್ದೆ, ಪಾಲ್ತಕ್ ಹೋಗ್ದಂಗೆ. ಹಾ, ಏನ್ ಮಾಡ್ಬೇಕು ಅಂತಿದ್ದೀರಾ ನೀವಿಬ್ರು ಸೇರ್ಕೊಂಡು? ಹಾ, ಮಾತಾಡ್ರಿ, ನಿಮ್ಮನ್ನೇ ಮಾತಾಡ್ತಿರೋದು. ಯಾಕೆ ಹಿಂಗೆ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದೀರಾ? ಹಾ,
ಅದೇನು ಇಲ್ಲ ಕಣ್ರಿ, ನಾವೇನ್ ತಪ್ಪಿಸ್ಕೊಂಡು ಓಡಾಡ್ತಿರ್ಲಿಲ್ಲ, ಸುಮ್ಮನೆ ಹಿಂಗೆ ಉಂಡ್ ಮೇಲೆ ಒಂದ್ ಸಣ್ಣ ಹೊತ್ತು ಓಡಾಡ್ಕೊಂಬರೋಣ ಅಂತ ಹೋಗ್ತೀವಿ ಅಷ್ಟೇನೆ. ನಿಮ್ ಕಣ್ಣಿಗೆ ಕಂಡಿಲ್ಲ ಅಷ್ಟೇನೆ, ನಾವ್ಯಾಕೆ ತಪ್ಪಿಸ್ಕೊಂಡು ಓಡಾಡೋಣ? ನಾವೇನು ಮಾಡಬಾರ್ದೇನು ತಪ್ಪು ಮಾಡಿದೀವಿ? ಹಾ.
ಆಹಾಹಾಹಾಹಾ, ಅಲ್ಲಿ ಜಗಳ ಮಾಡ್ಕೊಂಬಂದು ಗಂಡನ ಮನೆಗೆ ಇಲ್ಲಿ ಕುತ್ಕೊಂಡು ನಮ್ಮ ಹತ್ರ ಸುಳ್ಳು ಹೇಳಿ ಹಾ ಏನೋ ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇದ್ಯಾ? ಇವಳದೇ ಏನೋ ತಪ್ಪಿರುತ್ತೆ ರಾಣಿದು. ಹಾ, ನೀನು ಅದಕ್ಕೋಗಿ ಉಪ್ಸುರ್ದು ಕರ್ಕೊಂಬಂದಿದ್ಯಾ ಇಲ್ಲಿಗೆ, ಇಲ್ಲದೆಲ್ಲನ ಹೇಳ್ಕೊಟ್ಟು ಅಲ್ಲೇನೆ ಬುದ್ಧಿ ಹೇಳಿ ಬೈದು ಬಿಟ್ಟು ಬರ್ಬೇಕಾ ಬೇಡವಾ ಗಂಡನ ಮನೆಗೆ? ಇಲ್ಲಿಗಾನ ಕರ್ಕೊಂಬಂದು ನಮ್ ತಗು ಸುಳ್ಳು ಹೇಳಿದ್ಯಾ? ನೀನು ಬುದ್ಧಿನ ಎಲ್ಲ ಬಂದಿರೋದು ನಿನ್ನ ಮಗಳಿಗೆ. ಹಾ, ನೀನ್ ನೆಟ್ಟಗಿದ್ದಿದ್ರೆ ಅವಳು ಒಳ್ಳೆ ಬುದ್ಧಿ ಕಲ್ತಿರೋಳು.
ಮತ್ತಿನ್ನೇನು ಅಲ್ಲ, ಅವ್ರು ಏನ್ ಮಾಡಿದ್ರು ಮಾಡಿಸ್ಕೊಂಡು ಸುಮ್ಮನೆ ಇರ್ಬೇಕಾ? ಏನ್ ಎಷ್ಟು ಬೈದ್ರು ಏನು ಅಂತನಾ? ಹಾ, ನಮ್ ರಾಣಿದು ಏನು ತಪ್ಪಿಲ್ದಿದ್ರು ಬಾಯಿಗೆ ಬಂದಂಗೆ ಮಾತಾಡ್ತಾರಲ್ಲ. ಹಾ, ಮನೆಯಿಂದ ಆಚೆಗೆ ಹೋಗು ಅಂತನ ಎದುರಿಸ್ತಾರಲ್ಲ ಅವರು. ಹಾ, ಅದಕ್ಕೆ ಅವ್ರಿಗೂ ಬುದ್ಧಿ ಬರ್ಲಿ ಅಂತೇನ ನಮ್ ರಾಣಿನ ನಾನು ಕರ್ಕೊಂಬಂದಿದ್ದು. ಹಾ, ಅವ್ರಿಗೆ ಉಗ್ದು ನಮ್ ರಾಣಿ ಬೆಲೆ ಗೊತ್ತಾದಾಗ ಅವರೇ ಬರ್ತಾರೆ ಕರ್ಕೊಂಡು ಹೋಗಕ್ಕೆ. ಸುಮ್ನಿರ್ರಿ, ನೀವೇನು ಮಾತಾಡ್ಬೇಡ್ರಿ. ಆ ನಾನು ಒಳ್ಳೆ ಬುದ್ಧಿ ಕಲ್ಸಲ್ವಂತೆ, ನೀವು ಬಾರಿ ಬುದ್ಧಿ ಕಲ್ಸಿದ್ರೆ ಬಿಡ್ರಿ. ಮಗಳು ಮನೆಗೆ ಬಂದ್ರೆ ಸಹಿಸ್ಕೊಂಬಕ್ಕಾಗಲ್ಲ ಅಲ್ವೇ ನಿಮ್ಗೆ? ನಿನ್ಗೂ ನಿನ್ ಮಗುಗೂ ಸಸಿಗೂ ನಿಮ್ಮ ಅಮ್ಮಿಗೂ ಎಲ್ಲಾರ್ಗೂನು. ಹಾ
ಐ ಮುಚ್ಚೆ ಸಾಕು, ಇನ್ನ ಮಾತಾಡ್ತಾಳೆ. ಮಾಡ ತಪ್ಪು ಮಾಡ ಮಾಡ್ಬಿಟ್ಟು ತಪ್ಪು ಮಾಡದೇ ಇದ್ರೆ ಯಾಕೆ ತಪ್ಪಿಸ್ಕೊಂಡು ಹಂಗೆ ಓಡಾಡ್ತಾ ಇದ್ರಿ? ಯಾಕೆ ಸುಳ್ಳು ಹೇಳಿದ್ರಿ? ಇಲ್ಲಿ ಬಂದು ಜಗಳ ಮಾಡ್ಕೊಂಡ್ ಬಂದಿದ್ವಿ ಅಂತ ನಾ ಹೇಳ್ಬೇಕಾಗಿತ್ತು. ಜಗಳ ಆಯ್ತು ಅಂತನ, ಯಾಕೆ ಆಯ್ತು ಜಗಳ ಆಯ್ತು ಏನಾಯ್ತು ಅಂತ ನಾನು ವಿಚಾರಿಸ್ತಿದ್ದೆ ಅವತ್ತೇನೆ, ಕರ್ಕೊಂಡೋಗಿ ಹೇಳ್ಬಿಟ್ಟು ಬರ್ತಿದ್ದೆ.
ಅಪ್ಪ, ಅವರು ಅಷ್ಟು ಒಳ್ಳೆಯವರಲ್ಲ. ನನ್ನ ಗಂಡನು ನಮ್ಮ ಅತ್ತೆನು ಎಲ್ಲಾನು ಅವ್ರ ಅಕ್ಕ ಹೇಳ್ದಂಗೆ ಕೇಳ್ತಾರೆ. ಹಾ, ಕಂಡರ್ ಮಾತು ಕೇಳ್ಕೊಂಡು ನನ್ನ ಬಾಯಿಗೆ ಬಂದಂಗೆ ಬೈತಾರೆ, ಬೀದಿಗೆ ನಿಲ್ಲಿಸ್ಕೊಂಡು ಮನೆ ಬಿಟ್ಟು ಹೋಗು ಅಂತಾರೆ. ಅವಳು ಯಾವಳ ಸೇಳಿ ಅನ್ನೋ ಮಾತು ಕೇಳ್ಕೊಂಡು ನನ್ನ ಮನೆಯಿಂದ ಆಚೆಗೆ ಹಾಕಕ್ ನೋಡಿರು. ಅದಕ್ಕೆ ಅಮ್ಮಗೆ ಸಿಟ್ಟು ಬಂತು, ಕರ್ಕೊಂಬಂತು ಅಷ್ಟೇನೆ. ನಾನು ಹಂಗೂ ಬರಲ್ಲ ಅಂದೆ, ನಿಮ್ಮ ಅಮ್ಮಯ್ಯನೇ ಬಾ ಅಂತ ಕರ್ಕೊಂಬಂತು. ಹ್ಮ್ ನೀನ್ ಯಾಕೆ ಹಂಗಾಡ್ತಾ ಇದೀಯ? ಬಂದು ಅವ್ರನ್ನ ವಿಚಾರಿಸ್ರಿ, ನಿಮ್ಮ ಅಳಿಯನ್ನು ಅವ್ರ ಅಮ್ಮಯ್ಯನೂ. ಯಾವಾಗ್ಲೂ ನನಗೆ ಬೈತೀರಾ ಎಲ್ಲದಕ್ಕೂ.
ರಾಣಿ, ಸುಮ್ಮನಿರ್ತೀಯಾ? ಈ ಮಾತನ್ನ ನೀನು ಅವತ್ತು ಬಂದಲ್ಲ ಗಂಡನ ಜೊತೆ ಜಗಳ ಮಾಡ್ಕೊಂಡು ನಿಮ್ಮ ಅಮ್ಮನ ಜೊತೆಗೆ ತವ್ರ ಮನೆಗೆ, ಅವತ್ತ ಹೇಳಿದ್ರೆ ನಿನ್ನ ಮಾತ ನಾನು ಒಪ್ತಿದ್ದೆ. ಹಾ, ಇಷ್ಟು ದಿನ ಆದ್ಮೇಲೆ ನಾನಾಗಿ ನಾನು ಕೇಳಿದ್ಮೇಲೆ ಹೇಳ್ತಾ ಇದೀಯ. ಹಾ, ಇವಾಗ ನಂಬಕ್ಕಾಗಲ್ಲ. ನೀವು ಸುಳ್ಳು ಹೇಳ್ತಾ ಇದ್ರಂತ ನನಗೆ ಚೆನ್ನಾಗಿ ಗೊತ್ತೈತಿ. ನೀವು ಸುಳ್ಳು ಹೇಳ್ದ ಸುಳ್ಳು ಹೇಳ್ದೆ ಇರೋರಾಗಿದ್ರೆ ಅವತ್ತೇನೆ ಏನಿದ್ರು ಬಂದು ಹೇಳ್ತಿದ್ದೆ. ಹಿಂಗೆ ಸುಳ್ಳು ಹೇಳ್ತಿರ್ಲಿಲ್ಲ. ಸುಮ್ಮನೆ ಇರಕ್ಕೆ ಬಂದಿದ್ದೀನಿ, ಚೆನ್ನಾಗಿಲ್ಲ, ಹಂಗೆ ಹಿಂಗೆ ಅಂತ ನಾನು ನಾಟಕ ಮಾಡ್ತಿರ್ಲಿಲ್ಲ ನೀವು. ಹಾ, ನೀವು ಸುಳ್ಳು ಹೇಳ್ತಾ ಇರಂತ ಇದ್ರಾಗೆ ಗೊತ್ತಾಗ್ತೈತಿ ಅವ್ರದ್ದೇನು ತಪ್ಪಿಲ್ಲ, ನಿಂದೆ ತಪ್ಪು ಅಂತನ. ಏನ್ ಮಾಡ್ತಿರೋ ಏನೋ ಗೊತ್ತಿಲ್ಲ. ಇನ್ನು ಮೂರು ದಿವಸದೊಳಗೆ ನೀನು ಗಂಡನ ಮನೆಗೆ ಸೇರ್ಬೇಕು ಅಷ್ಟೇನೆ. ಏನೇ ಜಯ್ಯಿ, ಹೋಗಿ ಕರ್ಕೊಂಡೋಗಿ ನೀನೇ ಬಿಟ್ಟು ಬರಬೇಕು ಅಷ್ಟೇನೆ. ಅದೇನ್ ಮಾಡ್ತೀಯೋ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ.
ಆ, ಮೂರ್ ದಿವ್ಸದೊಳಗ ಅದೆಂಗಾಗುತ್ತೆ?
ಹೆಂಗಾಗುತ್ತೋ ಯಾರಿಗೆ ಗೊತ್ತು? ಕರ್ಕೊಂಬಂದಿರೋರ್ಗೆ ನಿನಗೆ ಗೊತ್ತಿರಬೇಕು. ವಾಪಸ್ ಹೆಂಗ್ ಬಿಟ್ಟು ಬರ್ಬೇಕು ಅಂತ ನೀನೇ ಯೋಚನೆ ಮಾಡು. ಹಾ, ವಾಲ್ತಕ್ಕೆ ಹೋಗಿ ಬರ್ತೀನಿ. ಇನ್ನು ಮೂರು ದಿವಸ ಅಷ್ಟೇ ನಿಮಗೆ ಟೈಮು. ಅಷ್ಟರೊಳಗೆ ರಾಣಿನ ಗಂಡನ ಮನೆಗೆ ಸೇರಿಸ್ಬೇಕು ನೀನೇ ಕರ್ಕೊಂಡೋಗಿ. ಹಾ.
ಅಯ್ಯೋ ರಾಣಿ, ಏನಿದು ಮೂರ್ ದಿವ್ಸದೊಳಗೆ ಕರ್ಕೊಂಡೋಗಿ ಗಂಡನ ಮನೆಗೆ ಬಿಟ್ಟು ಬರ್ಬೇಕು ಅಂತಾನ? ನಿಮ್ಮಪ್ಪ ಹಿಂಗೆ ಕ- ಹೇಳ್ಬಿಡ್ತು, ಹೆಂಗೆ ಹೋಗೋದು ಇವಾಗ? ಅಯ್ಯಯ್ಯೋ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.